ಸಂಸದರಾದಂಥ ಮಿಸ್ಟರ್ ಡಾಕ್ಟರ್ ಕೆ ಸುಧಾಕರ್ ಅವರೇ ಏನ್ರಿ ಮಾತಾಡ್ತೀರಾ ಸುಧಾಕರ್ ಅವರೇ ಇಪ್ಪತ್ತೆರಡು ಸಾವಿರ ಸೇಡಿಗಳ ಬಗ್ಗೆ ಮಾತಾಡ್ತಿರಲ್ವಾ ಅಧಿಕಾರ ಇದ್ದಾಗ ಮಾಡೋಕ್ಕಾಗಲಿಲ್ಲ ನಮ್ಗೆ ಅಧಿಕಾರ ಸಿಕ್ಕಿದ್ರೆ ಮಾಡ್ತಾ ಇದ್ವಿ ಯಾಕೆ ಅಧಿಕಾರ ಇದ್ದಾಗ ಏನು ಎಷ್ಟು ಜನರ ಮೇಲೆ ಕೇಸುಗಳಾಗ್ಸ್ರೆ ನೀವು ನಿಮ್ಮ ಚಿಕ್ಕಪ್ಪ ನಿಮ್ಮ ಅಪ್ಪ ಎಲ್ಲ ಸೇರಿ ಆ ಎಫ್ಐಆರ್ಗಳು ಮಾಡಿಸಿದ್ರಿಂದ ನೀವು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಸುಧಾಕರ್ ಅವರೇ ಎಲ್ಲ ಕೆಲಸ ಮಾಡಿರೋದಕ್ಕೆ ನಮ್ಮ ಶಾಸಕರು ಪಾಪ ಬೆಳಗಿನ ಜಾವ ನಾಲ್ಕು ಇದ್ದು ಆರು ಗಂಟೆಗೆ ಇರೋದು ತಾವೆಲ್ಲ ಕೆಲಸ ಮಾಡಿದಿರಲ್ವಾ ಸಿಂಗಾಪುರ ಮಾಡಿದಿರಲ್ವಾ ಸಿಂಗಾಪುರ ನೋಡೋಕ್ಕೆ ಬೆಳಗಿನ ಜಾವ ಆರು ಗಂಟೆಗೆ ಇದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲಾ ಮಾಧ್ಯಮ ಹೋಗ್ತಾರ ಆದಿನಾರಾಯಣ ಮಾತಾಡ್ತಾ ಇದ್ದೀನಿ ಏನು ಬೆಳಗ್ಗೆಯಿಂದ ಮಾಧ್ಯಮಗಳಲ್ಲಿ ಚಿಕ್ಕಬಳ್ಳಾಪುರದ ಒಂದು ಯೂಟ್ಯೂಬ್ಗಳಲ್ಲಿರ್ಬೋದು ಕೆಲವೊಂದು ಮಾಧ್ಯಮಗಳಲ್ಲಿ ಒಂದು ವಿಚಾರ ತುಂಬ ವೈರಲ್ ಆಗ್ತಿದೆ ಆ ವಿಚಾರ ಸಲುವಾಗಿ ಮಾತಾಡಲ್ಲಂತ ಬಂದಿದ್ದೀನಿ ಚಿಕ್ಕಬಳ್ಳಾಪುರ ತಾಲೂಕಿನ ತಮ್ಮನಾಯಕನಹಳ್ಳಿ ಶಿಡ್ಲಿಘಾಟ ರಸ್ತೆಯಲ್ಲಿ ಏನು ಒಂದು ರಾತ್ರಿ ಒಂದು ಕೊಲೆ ಆಗಿದೆ ಆ ಕೊಲೆ ವಿಚಾರವಾಗಿ ನಾನು ಮಾತಾಡಲೇಬೇಕು ಇವತ್ತು ಯಾಕಂದರೆ ಈ ವಿಚಾರನ ಚಿಕ್ಕಬಳ್ಳಾಪುರದ ಸಂಸದರು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಳಂಕ ತರೋ ರೀತಿಯಲ್ಲಿ ಮಾತುಗಳನ್ನು ಇದ್ದಾರೆ ಸಂಸದರಾದಂಥ ಮಿಸ್ಟರ್ ಡಾಕ್ಟರ್ ಕೆ ಸುಧಾಕರ್ ಅವರೇ ಸ್ವಲ್ಪ ಬುದ್ಧಿಜ್ಞಾನ ಇದ್ದು ಮಾತಾಡಿ ಯಾಕಂದರೆ ಜೆ ಡಿ ಎಸ್ನ ಮುಖಂಡರಾದಂತಹ ಎನ್ ವೆಂಕಟೇಶ್ ಅವರಿದ್ದಾರೆ ಆ ವೆಂಕಟೇಶ್ ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಮುಖಂಡ ಇರ್ಬೋದು ಪಕ್ಷದ ಕಾರ್ಯಕರ್ತರು ಇರ್ಬೋದು ಯಾರು ಕೊಲೆ ಮಾಡಿಸಿಲ್ಲ ಅವಶ್ಯಕತೆ ಇಲ್ಲ ಏನು ರೀ ಮಾತಾಡ್ತಾಯಿದ್ರೆ ನೀವು ಕರ್ನಾಟಕದಲ್ಲಿ ಕಾನೂನು ಇದೆಯಾ ಇಲ್ಲವೋ ಸತ್ತಿ ಅಂತ ಮಾತಾಡ್ತಾ ಇದ್ದೀರಾ ತಮ್ಮ ಸರ್ಕಾರ ಇದ್ದಾಗ ಕರ್ನಾಟಕದಲ್ಲಿ ಎಷ್ಟು ಕೊಲೆಗಳಾಗಿದ್ದಾವೆ ಎಷ್ಟು ಕೊಲೆಗಳಾಗಿದ್ದಾವೆ ಲೆಕ್ಕ ಕೊಟ್ರೇನು ರೀ ಸತಕರ್ ಅವರೇ ಕೊಳ್ಳ ನಿಮಗೆ ಎಷ್ಟು ಕೊಲೆಗಳಾಗಿದ್ದಾವೆ ಎಷ್ಟು ಮಠಗಳಾಗಿದ್ದಾವೆ ಎಷ್ಟು ಕಳ್ತನಗಳಾಗಿದ್ದಾವೆ ಏನೇನಾಗಿದ್ದಾವೆ ಅಲ್ಲ ರೀ ಅವರ ವೈಯಕ್ತಿಕ ವಿಚಾರಗಳಿಗೆ ಕೊಲೆಗಳಾಗಿದ್ರೆ ತಗೋಬಂದು ಗ್ಯಾರಂಟಿಗಳ ವಿಚಾರಗಳು ಮಾತಾಡ್ತೀರಾ ಸರ್ಕಾರ ಇದೆಯಾ ಸತ್ತಿದೆಯಾ ಅಂತ ಕೇಳ್ತೀರಾ ಏನು ರೀ ಮಾತಾಡ್ತೀರಾ ಸುಧಾಕರ್ ಅವರೇ ಅಂದರೆ ಹೆಣದ ಮುಂದೆನೂ ರಾಜಕೀಯ ಮಾಡಬೇಕು ನೀವು ಯಾಕಂದರೆ ಹೆಣದ ಮೇಲೆ ಕೊರೋನಾ ಟೈಮಲ್ಲಿ ಹಣ ಮಾಡಿದ್ದೀರಾ ಜನರ ಹತ್ರ ಸಿಂಪ್ತಿ ಗಿಡ್ಸ್ಕೊಳಕ್ಕೆ ಇವತ್ತು ಹೆಣ್ಮು ಮುಂದೆ ಬಂದ್ಬಿಟ್ಟು ಕಾಂಗ್ರೆಸ್ ಸರ್ಕಾರನ ನಮ್ಮ ಚಿಕ್ಕಬಳ್ಳಾಪುರ ಶಾಸಕರನ್ನು ನೀವು ಬೇರೆ ರೀತಿಯಲ್ಲಿ ಹೋಗ್ತಾ ಹೋಗ್ತಾಯಿದ್ದೀರ ತಾವು ಶಾಸಕರಾಗಿದ್ದಾಗ ಸಚಿವರಾಗಿದ್ದಾಗ ಇಡೀ ರಾಜ್ಯಕ್ಕೆ ನೀವು ಸಚಿವರಾಗಿದ್ದೀರಲ್ಲ ಆ ಟೈಮಲ್ಲಿ ಏನೂ ಆಗೇ ಇಲ್ವಾ ಆಗಿದೆ ಅವ್ರ ವೈಯಕ್ತಿಕ ವಿಚಾರಗಳಿಗೆ ಆರು ತಿಂಗಳಿಂದ ಭಾರ ಹತ್ರ ಗಲಾಟಾಗಿ ಇಬ್ಬರು ಹುಡುಗರು ವಾರ್ನಿಂಗ್ ಕೊಟ್ಟಿದ್ರು ಅಂತ ಇನ್ನು ಆರು ತಿಂಗಳಲ್ಲಿ ನಿಮ್ಮನ್ನು ಕೊಲೆ ಅಂತ ಹೇಳ್ಬಿಟ್ಟು ಆ ಹುಡುಗರು ಫೋನ್ ಸ್ವಿಚ್ ಆಫ್ ಬರ್ತಿದೆ ಕಾಣೆ ಆಗಿದ್ದಾರೆ ಎಲ್ಲ ಮಾತಾಡ್ತಾ ಇದ್ದಾರೆ ಜನ ಅಷ್ಟರಲ್ಲಿ ನಿಮ್ಗೆ ಇಷ್ಟು ಬೇಗ ಇಷ್ಟು ಮಾಹಿತಿ ಸಿಕ್ಬಿಡುತ್ತಾ ನಮಗೆಲ್ಲ ಮಾಹಿತಿ ಇದೆ ಏನಾಗಿದೆ ಎತ್ತಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಮಾತಾಡೋದು ಬಿಟ್ಬಿಟ್ಟು ಬರೀ ನಮ್ಮ ಬಗ್ಗೆನ ಮಾತಾಡ್ತಿರಲ್ಲ ರೀ ಸುಧಾಕರ್ ಅವರೇ ಹ್ಞೂ ಅರ್ಥ ಆಗಲ್ವಾ ನಿಮಗೆ ಅದೇ ನಿಮ್ಮ ಪಕ್ಕದಲ್ಲಿರೋ ಮಲ್ಲೇಶ್ ಬಾಬ್ರ ಏನು ಮಾತಾಡಿದ್ರು ಈ ಥರ ಆಗಿದೆ ಕಾನೂನು ಸುವ್ಯವಸ್ಥೆ ಇದೆ ನೋಡ್ಕೊತಾರೆ ಪೊಲೀಸಲ್ಲಿ ಯಾಕೆ ಇದೆ ಯಾರು ಕೊಲೆ ಮಾಡಿದ್ದಾರೆ ಉಗ್ರವಾದ ಶಿಕ್ಷೆ ಕೊಡ್ತಾರೆ ಕಾನೂನಿದೆ ಅದಕ್ಕೆ ಅದನ್ನು ಬಿಟ್ಟು ಸ್ವತಃ ಇನ್ನೇನೋ ಕಾಂಗ್ರೆಸ್ ಅವರೇ ಕಾಂಗ್ರೆಸ್ ಕಾರ್ಯಕರ್ತರೇ ಸರ್ಕಾರನೇ ಮಾಡ್ಸಿರೋಂಗೆ ಮಾತಾಡ್ತಿರಲ್ಲ ಸುಧಾಕರ್ ಅವರೇ ನಾಚಿಕೆ ನಿಮಗೆ ಇದಾ ನಿಮ್ಮ ಒಂದು ದೊಡ್ಡತನ ಅನ್ನೋದು ಇದೇನ್ರಿ ನಿಮ್ಮ ದೊಡ್ಡತನ ಅದೇನೋ ಮಾತಾಡೋ ಸುಧಾಕರ್ ಅಲ್ಲ ಕೆಲಸ ಮಾಡೋ ಸುಧಾಕರ ತಾವು ಕೆಲಸ ಮಾಡಿಬಿಟ್ಟಿದ್ರೆ ಯಾಕೆ ಎಲ್ಲ ಕೆಲಸ ಮಾಡಿಬಿಟ್ಟಿದಿರಲ್ಲ ಎಲ್ಲ ಕೆಲಸ ಮಾಡಿರೋದಕ್ಕೆ ನಮ್ಮ ಶಾಸಕರು ಪಾಪ ಬೆಳಗಿನ ಜಾವ ನಾಲ್ಕು ಇದ್ದು ಆರು ಗಂಟೆಗೆ ಇರೋದು ತಾವೆಲ್ಲ ಕೆಲಸ ಮಾಡಿದ್ದೀರಲ್ವ ಸಿಂಗಾಪುರ ಮಾಡಿದಿರಲ್ವಾ ಸಿಂಗಾಪುರ ನೋಡೋಕ್ಕೆ ಬೆಳಗಿನ ಜಾವ ಆರು ಗಂಟೆಗೆ ಬರ್ತಾಯಿದ್ದಾರೆ ಹೆಂಗಿದೆ ನಮ್ಮ ಸಿಂಗಾಪುರ ಕ್ಲೈಮೇಟು ಬೆಳಗಿನ ಜಾವ ಆರು ಗಂಟೆಗೆ ಹೆಂಗಿರುತ್ತೆ ಸಂಜೆ ಐದು ಅಲ್ಲಿ ಹೆಂಗಿರುತ್ತೆ ಅಂತ ಆ ಕ್ಲೈಮೇಟು ಸವಿಯಾಗಿ ಇದ್ರಲ್ಲ ನಮ್ಮ ಶಾಸಕರು ಪ್ರತಿಯೊಂದು ಊರಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಸವಾಲಾಗ್ಬಿಟ್ಟಿದೆ ನಮ್ಮ ಶಾಸಕರಿಗೆ ತಾವು ಮಾಡಿರೋ ಕೆಲಸಗಳಿಗೆ ಒಂದು ದಿನ ಯಾವತ್ತಾದರೂ ಆರು ಗಂಟೆಗೆ ಬಂದು ಜನರ ಕಷ್ಟಗಳು ಕಳೀತಿರ ನೀವು ಪಾಪ ನಮ್ಮ ಶಾಸಕರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನೆ ಬಿಟ್ಟು ಬೆಳಗಿನ ಜಾವ ಆರು ಗಂಟೆಗೆ ಬಂದು ಕೇಳ್ತಾ ಇದ್ರಲ್ಲ ರೀ ಸುಧಾಕರ್ ಅವರೇ ಜನರ ಕಷ್ಟಗಳು ಕೇಳ್ತಾ ಇದಾರೆ ಅದಕ್ಕೆ ಪ್ರಶಂಸೆ ಮಾಡಿರಿ ರಾಜಕೀಯ ಯಾವಾಗಲೂ ಇರೋದು ರಾಜಕೀಯ ಮಾಡೋದು ಕ್ರೂರತನದ ಪರಮಾವಧಿ ಕ್ರೂರತನದ ಪರಮಾವಧಿ ಯಾವತ್ತಿಂದ ಗೊತ್ತಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತರಡು ಸಾವಿರದ ಇಪ್ಪತ್ತ್ ಮೂರು ಗಂಟೆಗೆ ಕ್ರೂರತನದ ಪರಮಾವಧಿ ಚಿಕ್ಕಬಳ್ಳಾಪುರದಲ್ಲಿ ಇದ್ದಿದ್ದು ಎಷ್ಟು ಜನರ ಮೇಲೆ ಕೇಸ್ಗಳಾಕ್ಸ್ರಿ ನೀವು ನಿಮ್ಮ ಚಿಕ್ಕಪ್ಪ ನಿಮ್ಮ ಅಪ್ಪ ಎಲ್ಲ ಸೇರಿ ಎಷ್ಟರೇ ಹಾಕ್ಸಿದ್ರೆ ಕೇಸ್ಗಳು ತುಂಬ ತುಳುಕ್ತಾ ಇರೋದು ಕೋರ್ಟ್ಗಳಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಜನವೋ ಜನ ಇವತ್ತು ನೋಡ್ರಿ ಶಾಂತಿ ನೆಮ್ಮದಿಯಿಂದ ಇರ್ತಾರ ಕ್ಷೇತ್ರದ ಜನ ಒಂದು ಕೇಸ್ ಇಲ್ಲ ಕಂಪ್ಲೇಂಟ್ ಇಲ್ಲ ಏನಾದ್ರೂ ಒಂದು ಸಣ್ಣ ಪುಟ್ಟ ಆದ್ರೂ ಶಾಸಕರು ಹೇಳ್ಬಿಟ್ಟಾರೆ ಪೊಲೀಸ್ ಅವ್ರಿಗೆ ಯಾವುದೇ ಕಾರಣಕ್ಕೆ ಎಫ್ ಐ ಆರ್ ಮಾಡೋಕೆ ಹೋಗ್ಬೇಡಿ ಅವ್ರ ಜೀವನ ಬೇಡ ಸಮಾಧಾನವಾಗಿ ಬುದ್ಧಿ ಹೇಳಿ ಇಬ್ಬರೂ ಸಮಾಧಾನ ಮಾಡಿ ಕಳಿಸಿ ಸಂಧಾನ ಮಾಡಿ ಕಳಿಸಿ ಒಂದು ಎಫ್ ಐ ಆರ್ ಇಲ್ಲ ನೀವಿದ್ದಾಗ ಕೋಟಲ್ಲಿ ಕಾಲಿಕಕ್ಕೆ ಜಾಗ ಇರ್ತಾ ಇರಲಿಲ್ಲ ಎಷ್ಟು ಕೇಸ್ಗಳಾಗಿಸಿದ್ರೆ ಗೊತ್ತಾ ಜ್ಞಾಪಕ ಇಲ್ವಾ ಮಾತೇ ಎಫ್ ಐ ಆರ್ ಮಾಡಿಸು ಎಫ್ ಐ ಆರ್ ಮಾಡಿಸು ಆ ಎಫ್ ಐ ಆರ್ಗಳು ಮಾಡಿಸಿದ್ರಿಂದ ನೀವು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸೌತ ಸುಧಾಕರ್ ಅವರೇ ಜ್ಞಾಪಕ ಇರಲಿ ಇಪ್ಪತ್ತೆರಡು ಸಾವಿರ ಸೇಡ್ಗಳ ಬಗ್ಗೆ ಮಾತಾಡ್ತಿರಲ್ವಾ ಅಧಿಕಾರಿ ಇದ್ದಾಗ ಮಾಡೋಕ್ಕಾಗಲಿಲ್ಲ ಇವತ್ತು ಅದನ್ನು ಬೇರೆ ರೀತಿಯಲ್ಲಿ ಬಿಂಬಿಸ್ತಾ ಇದ್ದೀರಾ ನಮ್ಗೆ ಅಧಿಕಾರ ಸಿಕ್ಕಿದ್ರೆ ಮಾಡ್ತಾ ಇದ್ವಿ ಯಾಕೆ ಅಧಿಕಾರ ಇದ್ದಾಗ ಏನು ನಾ ಸುಧಾಕರ್ ಅವರೇ ದಯವಿಟ್ಟು ಕರೆಕ್ಟಾಗಿ ಮಾತಾಡಿ ಅಧಿಕಾರ ಇದ್ದಾಗ ಏನು ಮಾಡೋಕ್ಕಾಗ್ದಾರ ಇವತ್ತು ಬಂದ್ಬಿಟ್ಟು ದೊಡ್ಡದಾಗಿ ಹೇಳ್ತಾ ಇದ್ದೀರಾ ನಾನು ಮಾಡ್ಬಿಡ್ತಾ ಇದ್ದೆ ನಾನು ಮಾಡ್ಬಿಡ್ತಾ ಇದ್ದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮಾಡ್ತೀನಿ ಮಾಡ್ರಿ ಬೇಡ ಅಂತ ಹೇಳ್ದೇವ್ರ ಯಾರು ನಿಮ್ಮ ಥರ ಬೋಗಸ್ ಹೇಳ್ತಲ್ಲ ನಮ್ಮ ಪ್ರದೀಪ್ ಈಶ್ವರವರು ಏನೇ ಇದ್ರು ಸತ್ಯ ಮಾತಾಡ್ತಾ ಇದಾರೆ ಸತ್ಯ ಮಾತಾಡ್ಬಿಟ್ಟು ಕೆಲಸ ಮಾಡ್ತಾ ಇದಾರೆ ಅದನ್ನು ಮಾಡಿ ಅದನ್ನು ಬಿಟ್ಟು ಇಂತ ಸಿಲ್ಲಿ ವಿಚಾರಗಳೆಲ್ಲ ಹೋಗಬೇಡಿ ಹೆಣ್ಣಿಗೆ ಮುಂದೆ ರಾಜಕೀಯ ಮಾಡಿಕೊಂಡು ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕೊಬೇಡಿ ಸುಧಾಕರ್ ಅವರೇ ಹಾಗೇ ಇನ್ನೊಂದು ಮಾತು ಹೇಳ್ತೀರಾ ಮಾತಾಡೋ ಸುಧಾಕರ್ ಅಲ್ಲ ಕೆಲಸ ಮಾಡೋ ಸುಧಾಕರ್ ಇಡೀ ಕರ್ನಾಟಕದ ಜನತೆ ಮಾತಾಡ್ತಾ ಇದ್ದಾರೆ ಕೆಲಸ ಮಾಡೋ ಸುಧಾಕರ್ ಅಲ್ಲ ಭ್ರಷ್ಟಾಚಾರ ಮಾಡೋ ಸುಧಾಕರ್ ಲೂಟಿ ಹೊಡೆಯೋ ಸುಧಾಕರ್ ಅಂತ ಮಾತಾಡ್ತಾ ಇದಾರೆ ಸುಧಾಕರ್ ಅವರೇ ಯಾಕ್ರಿ ನಿಮ್ಮ ಮಾತುಗಳಿಂದ ನೀವು ಹೆಂಗೆ ಇದ್ದೀರಾ ಸುಧಾಕರ್ ಅವರೇ ಇಡೀ ಕರ್ನಾಟಕಕ್ಕೆ ಗೊತ್ತು ಕೊರೋನಾದಲ್ಲಿ ಸಾವಿರಾರು ಕೋಟಿ ಲೂಟಿ ಮಾಡಿ ಇವತ್ತು ಕರ್ನಾಟಕದ ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ತನಿಖೆ ಮಾಡ್ತಾ ಇದೆ ಅತಿ ಶೀಘ್ರದಲ್ಲಿ ಅದು ಪ್ರತಿಫಲ ಬೇರೆ ಥರ ಇರುತ್ತೆ ಸುಧಾಕರ್ ಅವರೇ ಸ್ವಲ್ಪ ದಿನ ಕಾದು ನೋಡಿ ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಯಾರ್ಯಾರು ಏನೇನು ಅಂತ ಭ್ರಷ್ಟರು ಯಾರು ಸಾಚ ಯಾರು ಸತ್ಯಾಜ್ಚಂದ್ರ ಯಾರು ಒಂದೊಂದಾಗಿ ಅತಿ ಶೀಘ್ರದಲ್ಲೇ ಬಟಾ ಬೈಲಾಗುತ್ತೆ ಅವತ್ತು ಇದೇ ಥರ ಮಾತಾಡಬೇಕು ಸುಧಾಕರ್ ಅವರೇ ನೀವು ಇದೇ ಗಾಂಭೀರ್ಯದೆಲ್ಲ ಮಾತಾಡಬೇಕು ಅವತ್ತು ನಾವು ಒಪ್ಕೊಂತೀವಿ ವೈಟ್ ಆ್ಯಂಡ್ ಸಿ ಸುಧಾಕರ್ ಅವರೇ